Hi friends, welcome back to my YouTube channel. So ಇವತ್ತಿನ ವಿಡಿಯೋದ ಸ್ಪೆಷಲ್ ಏನಪ್ಪ ಅಂದರೆ ಸ್ಯಾರಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಎಲ್ಲರೂ ಆಲ್ಮೋಸ್ಟ್ ಹೆಣ್ಮಕ್ಳು ಸ್ಯಾರಿನ ಪರ್ಚೇಸ್ ಮಾಡ್ತಾರೆ. ಸ್ಯಾರಿ ರೇಟ್ ಕೂಡ ಸಿಕ್ಕಾಪಟ್ಟೆ ಹೈ ಆಗ್ತಾ ಇದೆ. ಸೊ ಆದ್ದರಿಂದ ಏನು ಅಂತಂದರೆ ಇವಾಗಲೇ ಶಾಪಿಂಗ್ ಮಾಡೋದು ಬೆಸ್ಟ್ ಅಂದ್ಕೊತೀನಿ. ಒಂದು 10-15 ಡೇಸ್ ಬಿಫೋರ್ ಶಾಪಿಂಗ್ ಮಾಡೋದ್ರಿಂದ ಪ್ರೈಸು ಆಲ್ಮೋಸ್ಟ್ ಕಮ್ಮಿ ಇರುತ್ತೆ. ಅದರಲ್ಲೂ ಆನ್ಲೈನ್ ಶಾಪ್ ಮಾಡೋದ್ರಿಂದ ಹಬ್ಬದ ಸ್ಪೆಷಲ್ಲಾಗಿ ಮಹಾ ಸೇಲ್ ಥರ ಏನಾದರೂ ಒಂದು ಸ್ಪೆಷಲ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರ ಜೊತೆಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತು ನಾನು ಹೇಳಲಿಕ್ಕೆ ಹೊರಟಂತಹ ಈ ಪ್ರಾಡಕ್ಟ್ ಏನಪ್ಪ ಅಂತಂದರೆ ಸ್ಯಾರಿ. ನಾನು ಇವತ್ತಿನ ದಿನ ಒಂದು ಬ್ಲ್ಯಾಕ್ ಸ್ಯಾರಿನ ನಾನು ಪರ್ಚೇಸ್ ಮಾಡಿದ್ದೀನಿ. ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿರೋದು ಮೀಶೋದಲ್ಲಿ. ಸೊ ಮೀಶೋದಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟು ಕೂಡ ಸಿಕ್ಕಾಪಟ್ಟೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ನಿಮ್ಮ ಎದುರಿಗೆ ಅನ್ಬಾಕ್ಸಿಂಗ್ ಮಾಡ್ತೀನಿ, ಹೇಗಿದೆ ಅನ್ನೋದನ್ನು ಕೂಡ ನಾನು ಇವಾಗ ತೋರಿಸ್ತೀನಿ. ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾವುದೇ ಥರದ ಡ್ಯಾಮೇಜ್ ಆಗೋದಾಗಲಿ ಅಥವಾ ಓಪನ್ ಆಗಿರೋ ಥರ ಆಗಲಿ ಆ ಥರದ ಯಾವುದೇ ಸಮಸ್ಯೆ ಇಲ್ಲದೇ ತುಂಬ ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಸೊ ಇದನ್ನು ನಾನು ಆರ್ಡರ್ ಮಾಡಿ ಸುಮಾರು ಒಂದು 8 ದಿನದ ನಂತರ ಇದು ನನಗೆ ಸಿಕ್ತು. ಹಾಗೆ ಪ್ರೈಸ್ ಕೂಡ ತುಂಬ ಅಂದರೆ ತುಂಬ ಅಂದರೆ ಒಂದು ರೇಂಜಿಗೆ ಓಕೆ ಓಕೆ ಅನ್ನಿಸ್ತು. ಸೊ ಹಾಗಾಗಿ ಮಾಡಿದೆ. ಮತ್ತು ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಯಾರು ಬ್ಲ್ಯಾಕ್ ಕಲರ್ ಇಷ್ಟಪಡ್ತಾರೋ ಅಥವಾ ಬ್ಲ್ಯಾಕ್ ಕಲ್ಲರಲ್ಲಿ ಡ್ರೆಸ್ಗಳಾಗಿರ್ಬೋದು, ಸ್ಯಾರಿಗಳನ್ನಾಗಿರ್ಬೋದು ಯಾರು ಇಷ್ಟಪಡ್ತಾರೋ ಅವರಿಗೆ ಈ ಒಂದು ಸ್ಯಾರಿ ನಿಜವಾಗ್ಲೂ ಇಷ್ಟ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಬ್ರ್ಯಾಂಡಲ್ಲಿ ಈ ಒಂದು ನೆಟ್ಟೆಡ್ ಸ್ಯಾರಿಯಲ್ಲಿ ಸುಮಾರು ಕಲರ್ಸು ಅವೈಲೇಬಲ್ ಇದೆ. ಅಂದರೆ ರೆಡ್ ಇದೆ, ವೈಟ್ ಇದೆ, ಬ್ಲೂ ಇದೆ, ಬ್ಲ್ಯಾಕ್ ಇದೆ, ಯೆಲ್ಲೋ ಕಲರ್ ಇದೆ, ಹಾಗೆ ಏನು ಅಂದರೆ ಗ್ರೀನ್ ಇದೆ, ಮತ್ತು ಲೈಟ್ ಪಿಂಕ್ ಅಂದರೆ ಬೇಬಿ ಪಿಂಕ್ ಅಂತ ಹೇಳ್ತೀವಲ್ಲ ಅದು ಇದೆ, ರಾಣಿ ಪಿಂಕ್ ಅದು ಕೂಡ ಇದೆ. ಸುಮಾರಷ್ಟು ಕಲ್ಲರು ಈ ಒಂದು ನೆಟ್ಟೆಡ್ ಸ್ಯಾರಿಯಲ್ಲಿ ಅವೈಲೇಬಲ್ ಇದೆ. ನೀವು ಇದನ್ನೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಇವಾಗೇ ನೀವು ಮೀಶೋ ವೆಬ್ಸೈಟಿಗೆ ಹೋಗಿ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಗುಡ್ ಕ್ವಾಲಿಟಿ ಇರುವಂತಹ ಒಂದು ಒಳ್ಳೆ ಪ್ರಾಡಕ್ಟು ನೀವು ಬೈ ಮಾಡ್ಬೋದು. ಇದು ಕಂಪ್ಲೀಟ್ಲಿ ನೆಟ್ಟೆಡ್ ಸ್ಯಾರಿ ಆಗಿದೆ. ಸೊ ಇದಕ್ಕೆ ಯಾವುದೇ ಥರದ ಒಂದು ಬಾರ್ಡರ್ ಆಗಲಿ ಅಥವಾ ಲೈನಿಂಗ್ ಆಗಲಿ ಈ ಥರದ್ದು ಇರೋದಿಲ್ಲ. ಕೆಲವೊಂದು ಸ್ಯಾರಿಗಳಿಗೆ ಏನಾಗುತ್ತೆ ಅಂತಂದರೆ ಬಾರ್ಡರ್ ಇರುತ್ತೆ, ಇದಕ್ಕೆ ಯಾವುದೇ ರೀತಿ ಬಾರ್ಡರ್ ಇಲ್ಲ, ಕಂಪ್ಲೀಟ್ಲಿ ಪ್ಲೈನ್ ಸ್ಯಾರಿ. ಮತ್ತು ಇದು ಕಂಪ್ಲೀಟ್ಲಿ ನೆಟ್ಟೆಡ್ ಸ್ಯಾರಿ ಆಗಿದೆ. ಬ್ಲ್ಯಾಕ್ ಕಲರ್ ಅನ್ನೋದು ಯಾವಾಗಲೂ ಹಾಗೆ ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಆಗುತ್ತೆ. ಯಾರೇ ವೇರ್ ಮಾಡಿದ್ರೂ ಕೂಡ, ಅಂದರೆ ಡ್ರೆಸ್ ಆಗಿರ್ಬೋದು ಅಥವಾ ಸ್ಯಾರಿ ಆಗಿರ್ಬೋದು, ಯಾರೇ ವೇರ್ ಮಾಡಿದ್ರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ರಿಗೂ ಕೂಡ ಸೂಟ್ ಆಗುವಂತಹ ಕಲರ್ ಅಂದರೆ ಅದು ಬ್ಲ್ಯಾಕ್ ಕಲರ್.
ಈ ಒಂದು ಸ್ಯಾರಿನ ಮೀಶೋದಲ್ಲಿ ಬೈ ಮಾಡಬೇಕಾದ್ರೆ ಕ್ವಾಲಿಟಿ ಬಗ್ಗೆ ನಾನು ತುಂಬಾ ಚೆಕ್ ಮಾಡಿದೆ. ಸೊ ಗುಡ್ ಕ್ವಾಲಿಟಿ ಅಂತ ಅನ್ನಿಸ್ತು. ಹಾಗೆ ಅದರಲ್ಲಿ ಸ್ಟಾರ್ ರೇಟಿಂಗ್ ಕೂಡ 4.4 ಇತ್ತು. ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ನಾನು ಬೈ ಮಾಡಿದೆ. ಪ್ರೈಸ್ ಕೂಡ ಸಿಕ್ಕಾಪಟ್ಟೆ ಕಮ್ಮಿ ಇತ್ತು. ಈಗ ಪ್ರೈಸ್ ಹೇಳ್ತೀನಿ, ಏನು ಪ್ರೈಸಪ್ಪ ಅಂತಂದರೆ ಈ ಒಂದು ಸ್ಯಾರಿ ಒಂದು ಪ್ರೈಸ್ ಬಂದ್ಬಿಟ್ಟು 250 ರೂಪಾಯಿಗೆ ಈ ಒಂದು ಸ್ಯಾರಿನ ನಾನು ಬೈ ಮಾಡಿದೆ. ಸೊ ಶಾಪಲ್ಲಿ ಅಂದರೆ ನಾವು ಏನು ಬಟ್ಟೆ ಅಂಗಡಿಗೆ ಹೋಗಿ ಈ ಒಂದು ಸ್ಯಾರಿನ ಬೈ ಮಾಡಬೇಕು ಅಂತಂದರೆ ನಿಜವಾಗ್ಲೂ ಹೆಚ್ಚು ಕಮ್ಮಿ 500 ಕಮ್ಮಿ ನಮಗೆ ಸಿಗೋದೇ ಇಲ್ಲ. ಆದರೆ ಈ ಒಂದು ಬ್ಯೂಟಿಫುಲ್ ಆದಂತಹ ಒಂದು ಸಖತ್ತಾಗಿರುವಂತಹ ಈ ಒಂದು ಬ್ಲ್ಯಾಕ್ ಕಲರಲ್ಲಿರುವಂತಹ ಸ್ಯಾರಿ ನನಗೆ ಸಿಕ್ಕಿದ್ದು ಕೇವಲ 250 ರೂಪಾಯಿಗೆ. ನಾನು ಮೊದಲೇ ಹೇಳಿರೋ ಪ್ರಕಾರ ಇದು ಕಂಪ್ಲೀಟ್ಲಿ ನೆಟ್ಟೆಡ್ ಸ್ಯಾರಿ ಆಗಿರೋದ್ರಿಂದ ಈ ಒಂದು ಸ್ಯಾರಿನ ತೊಗೊಂಡು ನೀವು ಸ್ಯಾರಿಯಾಗಿ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಚೂಡಿ ಕೂಡ ಹೊಲ್ಸ್ಕೊಬೋದು. ಅಂದರೆ ಅಂಬ್ರೆಲಾ ಶೇಪಲ್ಲಿ ಹೊಲಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಲೆಹೆಂಗಾ ಆಗಿ ನೀವು ಕನ್ವರ್ಟ್ ಮಾಡ್ಕೊಬೋದು. ಹಾಗೆ ಗೌನ ಕೂಡ ನೀವು ಸ್ಟಿಚ್ ಹಾಕ್ಸ್ಬೋದು. ಸೊ ಈ ನೆಟ್ಟೆಡ್ ಸ್ಯಾರಿ ಏನಾಗುತ್ತೆ ಅಂತಂದರೆ ಡ್ರೆಸ್ಗಳನ್ನಾಗಿ ಕನ್ವರ್ಟ್ ಮಾಡ್ಕೊಳಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಾಗತ್ತೆ. ಸೊ ಈ ಒಂದು ಸ್ಯಾರಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಮೀಶೋದಲ್ಲಿ ಬೈ ಮಾಡಿದೆ. ಮತ್ತು ಸ್ಯಾರಿ ತುಂಬ ಚೆನ್ನಾಗಿದೆ. ಲೆಂತ್ ಬಂದ್ಬಿಟ್ಟು 5.5 ಇದೆ. ಅಂದರೆ ಇದರ ಒಂದು ಸ್ಯಾರಿಯ ಉದ್ದ ಬಂದ್ಬಿಟ್ಟು 5.5 ಇದೆ. ಸೊ ಸ್ಯಾರಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಕಲರ್ ಬ್ಲ್ಯಾಕ್ ಆದರೂ ಕೂಡ ತುಂಬ ಡಾರ್ಕಾಗಿ ಚೆನ್ನಾಗಿದೆ. ಸೊ ಇದು ಬ್ಲೌಸು ಸಪ್ರೇಟ್ ಬರೋದಿಲ್ಲ, ರನ್ನಿಂಗ್ ಬ್ಲೌಸ್ ಆಗಿದೆ. ಸೀರೆಯಲ್ಲೇ ಅದು ಅಟ್ಯಾಚ್ ಆಗಿರುತ್ತೆ. ಅಂದರೆ ಅದು ಎಕ್ಸ್ಟ್ರಾ 1 ಮೀಟ್ರ್ ಅಟ್ಯಾಚ್ ಆಗಿರುತ್ತೆ. ಟೋಟಲ್ ಬಂದ್ಬಿಟ್ಟು ನಿಮಗೆ 6.5 ಸ್ಯಾರಿ ಲೆಂತ್ ಬರುತ್ತೆ. ಸೊ ನಿಮಗೆ ಬೇಕು ಅಂತಂದರೆ ನೀವು ಅದರಲ್ಲೇ ಕಟ್ ಮಾಡಿಸಿ ನೀವು ಬ್ಲೌಸನ್ನು ಹೊಲ್ಸ್ಕೊಬೋದು. ಇಲ್ಲ ಅಂತಂದರೆ ನಮಗೆ ಸ್ಯಾರಿ ಸ್ವಲ್ಪ ಲೆಂತಾಗಿ ಇರಲಿ ಅಂತ ಅಂದರೆ ನೀವು ಸಪ್ರೇಟ್ ಬೇಕಾದರೆ ಬ್ಲೌಸ್ ಪೀಸ್ ತೊಗೊಂಡು ನೀವು ಹೊಲ್ಸ್ಕೊಬೋದು. ಸೊ ಸ್ಯಾರಿ ಬಗ್ಗೆ ನಂಗೆ ಗೊತ್ತಿರೋಷ್ಟು ಮಾಹಿತಿ ನಾನು ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ thank you so much and love you all.